ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರಗಳು. ಕನ್ನಡದ ಕಂಪನ್ನು ಅಂತಾರಾಷ್ಟ್ರೀಯ ಮಟ್ಟದವರೆಗೆ ರಾರಾಜಿಸುವ ಹಾಗೆ ಮಾಡಿದ ಲೇಖಕಿ ಬಾನು ಮುಷ್ತಾಕ್ ಅವರಿಗೆ ಮತ್ತು ಅನುವಾದ ಮಾಡಿದ ದೀಪಾ ಬಸ್ತಿಯವರಿಗೆ ಅಭಿನಂದನೆಗಳು. ಸಾಹಿತಿ ಬಾನು ಮುಷ್ತಾಕ್ ಹಾಸನ ಜಿಲ್ಲೆಯ ಹೆಮ್ಮೆಯ ಸುಪುತ್ರಿ. ಇವರಿಗೆ ಒಲಿದ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಕನ್ನಡಕ್ಕೆ, ಕನ್ನಡ ಮನಸ್ಸುಗಳಿಗೆ ಒಂದು ಹೆಮ್ಮೆ. ಇವರ ಹಸೀನಾ ಮತ್ತು ಇತರ ಕತೆಗಳು ಎಂಬ ಅನುವಾದವನ್ನು ದೀಪಾ ಬಸ್ತಿಯವರು ಹಾರ್ಟ್ ಲ್ಯಾಂಪ್ ಎಂಬ ಹೆಸರಿನಿಂದ ಆಂಗ್ಲ ಭಾಷೆಯಲ್ಲಿ ಅನುವಾದ ಮಾಡಿದ್ದಾರೆ. ಈ ಕೃತಿಗೆ ಬೂಕರ್ ಪ್ರಶಸ್ತಿ ದೊರಕಿದೆ. ಲೇಖಕಿ ಮತ್ತು ಅನುವಾದಕಿಯರು ಇಬ್ಬರೂ ಕೂಡ ಕನ್ನಡತಿಯರೇ ಎಂಬುದು ಮತ್ತೊಂದು ಹೆಮ್ಮೆ. ಕನ್ನಡ ಸಾಹಿತ್ಯಕ್ಕೆ ವಿಶ್ವ ಮಾನ್ಯತೆ ದೊರಕಿರುವುದು ತುಂಬಾ ಸಂತೋಷ. ಬೂಕರ್ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಸಾಹಿತಿ ಎಂಬುದು ಮತ್ತೊಂದು ಹೆಮ್ಮೆ. ಇವರು ಒಬ್ಬ ಶಿಕ್ಷಕಿ, ಲೇಖಕಿಯಾಗಿ, ಪತ್ರಕರ್ತೆಯಾಗಿ ಮತ್ತು ನ್ಯಾಯವಾದಿಗಳಾಗಿ ಹಾಗೂ ಸಮಾಜ ಸೇವಕಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರ ಕೃತಿಗಳಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಶೋಷಿತರ ಪರ ಚಿಂತನೆಗಳನ್ನು ಒಳಗೊಂಡಿವೆ. ಪಿ ಲಂಕೇಶರ ಪತ್ರಿಕೆಯಲ್ಲಿ ವರದಿಗಾರರಾಗಿದ್ದರು. ಜೊತೆಗೆ ಆಲ್ ಇಂಡಿಯಾ ರೇಡಿಯೋದಲ್ಲಿಯೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಇವರು ನವ್ಯೋತ್ತರ ಲೇಖಕಿ. ಪಿ ಲಂಕೇಶರ ಪತ್ರಿಕೆಯ ಮೂಲಕ ಬರಹವನ್ನು ಆರಂಭಿಸಿದರು. ಇವರ ಸಾಹಿತ್ಯಿಕ ಕೃಷಿಯನ್ನು ನೋಡಿದಾಗ ಹೆಮ್ಮೆ ಎನಿಸುತ್ತದೆ. ಬೆಂಕಿ ಮಳೆ, ಹೆಜ್ಜೆ ಮೂಡಿದ ಹಾದಿ, ಎದೆಯ ಹಣತೆ, ಸಫೀರ, ಬಡವರ ಮಗಳು ಹೆಣ್ಣಲ್ಲ ಇವು ಸಣ್ಣ ಕತೆಗಳಾದರೆ, ಕುಬ್ರ ಎಂಬ ಕಾದಂಬರಿಯನ್ನು, ಇಬ್ಬನಿಯ ಕಾವು ಎಂಬ ಲೇಖನ ಸಂಕಲನವನ್ನು, ಜೊತೆಗೆ ಒದ್ದೆ ಕಣ್ಣಿನ ಬಾಗಿನ ಎಂಬ ಕವನ ಸಂಕಲನ ಹಾಗೂ ಕೌಟುಂಬಿಕ ದೌರ್ಜನ್ಯ ಕಾಯಿದೆ ಎಂಬ ಕಾನೂನು ಕೃತಿಯನ್ನು ಕೂಡ ರಚಿಸಿದ್ದಾರೆ. ಇವರ ಕರಿನಾಗರ ಎಂಬ ಕಥೆಯನ್ನು 2003ರಲ್ಲಿ ಹಸೀನಾ ಎಂಬ ಚಲನಚಿತ್ರವನ್ನು ಕೂಡ ಮಾಡಿದ್ದಾರೆ.
ಮುಷ್ತಾಕರ ಇಂಗ್ಲಿಷ್ ಅನುವಾದಿತ ಕೃತಿ ಹಾರ್ಟ್ ಲ್ಯಾಂಪ್, ಇದು ದಕ್ಷಿಣ ಭಾರತದ ಮುಸ್ಲಿಂ ಸಮುದಾಯಗಳಲ್ಲಿ ನಡೆಯುವ ಮಹಿಳಾ ಕೇಂದ್ರಿತ ಕತೆಗಳ ಆಯ್ಕೆಯಾಗಿದೆ.
ಇವರ ಸಾಹಿತ್ಯಕ್ಕೆ ಹಲವಾರು ಪ್ರಶಸ್ತಿಗಳು ದೊರಕಿದೆ. ಇವರ ಸಾಹಿತ್ಯಕ್ಕೆ ದೊರಕಿದ ಪ್ರಶಸ್ತಿಗಳು ಹತ್ತು ಹಲವಾರು. ಅವುಗಳಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಾನ ಚಿಂತಾಮಣಿ ಪ್ರಶಸ್ತಿ, ಬಿ ಸರೋಜಾದೇವಿ ಸಾಹಿತ್ಯ ಪ್ರಶಸ್ತಿ, ಜೊತೆಗೆ ದೀಪಾ ಬಸ್ತಿ ಅವರ ಹಸೀನಾ ಮತ್ತು ಇತರ ಕತೆಗಳ ಅನುವಾದಕ್ಕಾಗಿ 2024ರಲ್ಲಿ ಪೆನ್ ಇಂಗ್ಲಿಷ್ ಅನುವಾದ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈಗ ದೀಪಾ ಬಸ್ತಿಯವರಿಂದ ಅನುವಾದಿಸಲಾದ ಅದೇ ಕೃತಿ ಹಾರ್ಟ್ ಲ್ಯಾಂಪ್ಗೆ 2025ರಲ್ಲಿ ಬೂಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರಿಗೆ ದೊರೆತ ಸ್ಥಾನಮಾನ ಕನ್ನಡದ ಮಹಿಳಾ ಸಾಹಿತ್ಯಕ್ಕೆ ದೊರೆತ ಮನ್ನಣೆಯಾಗಿದೆ. ಮಹಿಳಾ ಸಾಹಿತ್ಯ ಅಡಿಗೆ ಮನೆ ಸಾಹಿತ್ಯವಲ್ಲ, ಇಂದು ವಿಶ್ವ ಮಾನ್ಯತೆ ಪಡೆದ ಸಾಹಿತ್ಯವಾಗಿದೆ. ಕನ್ನಡ ಮನಸ್ಸುಗಳಿಗೆ, ಕರ್ನಾಟಕಕ್ಕೆ ಮತ್ತು ಭಾರತಾಂಬೆಗೆ ಹೆಮ್ಮೆಯನ್ನು ತಂದುಕೊಟ್ಟಂತಹ ಬಾನು ಮುಷ್ತಾಕ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮನಗಳು. ಭಾರತಾಂಬೆಗೆ ಜಯವಾಗಲಿ, ಕರ್ನಾಟಕಕ್ಕೆ ಜಯವಾಗಲಿ. ಧನ್ಯವಾದಗಳು.